ಈ ಪತ್ರಿಕಾಗೋಷ್ಠಿಗೆ ಸ್ವಾಗತ ಮಾಡುತ್ತಾ ಮಾನ್ಯ ಹದಿಮೂರು ತಾರೀಕು ನಡೆದಂಥ ಕಾಂಗ್ರೆಸ್ ಪಕ್ಷ ಕಚೇರಿ ನಡೆದಂಥ ಒಂದು ಘಟನೆ ಬಗ್ಗೆ ಇವತ್ತು ರಾಜ್ಯದ ಜನತೆಗೆ ಮತ್ತು ಕಾಂಗ್ರೆಸ್ ಪಕ್ಷ ಶಾಸಕರಿಗೆ ಕಾಂಗ್ರೆಸ್ ಪಕ್ಷ ದುಣಿಗೆ ನಾನು ಕ್ಲಿಯರ್ ಮಾಡಲಿಕ್ಕೆ ಪತ್ರಿಕೆಗೋಷ್ಠಿ ಕರೆದೇನೆ ವಿಶೇಷವಾಗಿ ಮಾನ್ಯ ನಡೆದಂಥ ಕಾಂಗ್ರೆಸ್ ಸಿ ಎಲ್ ಪಿ ಮೀಟಿಂಗ್ ಮತ್ತು ಇನ್ನೊಂದು ಸರ್ವ ಸದಸ್ಯ ಮೀಟಿಂಗ್ದಲ್ಲಿ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ರಾಜ್ಯದ ಜನತೆಗೆ ಕಾಂಗ್ರೆಸ್ ಪಕ್ಷದ ತಪ್ಪು ಒಂದು ಒಂದು ತಪ್ಪು ಒಂದು ಸಂದ ಸಂದೇಶ ಕೊಡ್ತಿದ್ರು ಆ ಸಂದರ್ಭದಲ್ಲಿ ಸನ್ಮಾನ ಸತೀಶ್ ಜಾರಕಿಹೊಳಿ ಅವರು ಮಧ್ಯಪ್ರವೇಶಿಸಿ ತಮ್ಮ ಮಾಹಿತಿ ತಗೊಂಡು ಅದ್ರ ಬಗ್ಗೆ ಕ್ಲಾರಿ ಅಲ್ಲೇ ಪಕ್ಷದ ವೇದಿಕೆಯಲ್ಲಿ ಹೇಳಿರಂತ ನನಗೆ ಮಾಧ್ಯಮ ನೋಡಿದೆ ಆದರೂ ಮಾಧ್ಯಮದಲ್ಲಿ ಬಂದಂಥ ಸುದ್ದಿ ಏನು ಕರೆ ತಿಳಿದೆ ನನ್ನ ಕಾಂಗ್ರೆಸ್ ಶಾಸಕ ಮಿತ್ರರಲ್ಲಿ ಫೋನ್ ಮುಖಾಂತರ ಸಂಬ ಸಂಪರ್ಕ ಮಾಡಿ ನಡೆದಂಥ ಘಟನೆ ಬಗ್ಗೆ ಉಲ್ಲಂಘಿಸಿ ಚರ್ಚಿಸಿ ಇವತ್ತು ಪತ್ರಿಕೆ ವಸ್ಟ್ಕರ್ತೇನೆ ಯಾಕಂದ್ರೆ ಅಲ್ಲಿ ನನ್ನ ಹೆಸರು ಪ್ರಸ್ತಾವ ಆಯಿತು ಅಲ್ಲಿ ಕಾಂಗ್ರೆಸ್ ಪಕ್ಷದ ಸಭೆಯಲ್ಲಿ ನಾನು ಅವಾಗ ಹದಿನೆಂಟು ಹದಿಮೂರ ಹದಿನೆಂಟರಲ್ಲಿ ನಾನು ಕಾಂಗ್ರೆಸ್ ಪಕ್ಷ ಶಾಸಕ ಇದ್ದಾಗ ಚನ್ನಮಾನ್ಯ ಕಾಂಗ್ರೆಸ್ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಿದ್ದರು ರಾಜ್ಯದ ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯರು ಆ ಸಮ ಸಂದರ್ಭದಲ್ಲಿ ಬೆಳಗಾವಿ ಜಿಲ್ಲೆಯ ಕಾಂಗ್ರೆಸ್ ಪಕ್ಷ ಕಚೇರಿ ಕಟ್ಟರಿಗೋಸ್ಕರ ಒಂದು ಡಿ ಕೆ ಶಿವಕುಮಾರ್ ಅವರು ವೇದಿಕೆ ಮುಖಾಂತರ ದಿಲ್ಲಿಯ ನಾಯಕರು ಮತ್ತು ಕಾಂಗ್ರೆಸ್ ಪಕ್ಷದ ಎಲ್ಲ ಕಾಂಗ್ರೆಸ್ ಶಾಸಕರು ಮತ್ತು ಅಲ್ಲಿ ಮುಖ ಮುಂದೆ ಈ ಕಟ್ಟಡ ಆಗಲಿಕ್ಕೆ ಶ್ರೀಮತಿ ಲಕ್ಷ್ಮಿ ಹಬ್ಬ ಕಾರಣ ಒಂದು ಸಂದರ್ಭ ಪದೇ ಪದೇ ಹೇಳ್ತದೆ ನನಗೆ ಮಾಹಿತಿ ಪ್ರಕಾರ ಮೊದಲ ಸರ್ವ ಸದಸ್ಯ ಸಭೆಯಲ್ಲಿ ಹೇಳಿದ್ರು ಸಹ ಸತೀಶ ಗಪ್ ಕೂತ್ರು ಅವತ್ತು ಏನು ಚರ್ಚೆಗೆ ಗಪ್ ಕೂತ್ರು ಹಾಳಾಗ ಗಪ್ ಕೂತ್ರು ಎರಡನೇ ಬಾರಿಗೆ ಮತ್ತೆ ಮೀಟಿಂಗ್ದಾಗ ಮತ್ತೆ ಅದೇ ಮಾಡಿದಾಗ ಸತ್ಯ ಜಾರಕು ಸಹ ಎಲ್ಲಿಂದ ಶಿಟ್ ಬದುಕ ಅವ್ರಿಗೆ ಇವತ್ತು ಸಂದರ್ಭ ಧನ್ಯವಾದ ಹೇಳ್ತೀನಿ ಅವ್ರಿಗೆ ಒಂದು ಒಂದು ವಿರೋಧ ಮಾಡೋ ಶಕ್ತಿ ದೇವ್ರ ಕೊಟ್ಟದ ಅಂದ್ರೆ ಮುಂದಿನ ಹಂತಲ್ಲಿ ಕೊಳ್ಳ ಇವರಲ್ಲಿ ಲಕ್ಷ್ಮೀ ತಾಯಲ್ಲಿ ಯಾಕಂದ್ರೆ ವಿರೋಧ ಮಾಡುವಂತ ಶಕ್ತಿ ಇರಬೇಕು ಯಾಕೆ ವಿರೋಧ ಮಾಡೋ ಸಂದರ್ಭ ವಿರೋಧ ಮಾಡೋದಕ್ಕೆ ರಾಜ್ಯಕ್ಕೆ ಎಣ್ಣೆ ಜನ ಜನಾಂಗ ಜನಾಂಕ ಆಗೈತೆ ಇವತ್ತು ಆ ಸತ್ಯ ಜಾರಕಿಹೊಳಿಗೆ ನಾನು ಪೂರ್ವಕ ಅಭಿನಂದ ಸಲ್ಲಿಸ್ತೀನಿ ಅಲ್ಲಿ ಆ ಸಂದರ್ಭದಲ್ಲಿ ಇಂಟ್ರಿಯಮ್ ಆಗಿ ಅಲ್ಲಿ ಮಾತಾಡೋದಕ್ಕೆ ಇವತ್ತು ಹದಿಪೂರ್ವ ಅಭಿನಯ ಸದಸ್ಯೆ ಅವಾಗ ವೇದಿಕೆ ಮೇಲೆ ಹೋಗಿ ವಿದಿ ಶಿವಕುಮಾರ್ ಅವರ ಕೈಯಲ್ಲಿದ್ದಂಥ ಮಾಹಿತಿ ತಗೊಂಡು ಇಲ್ಲಿನ ಹದಿಮೂರು ಹದಿನೆಂಟು ನಂತರ ಕಾಂಗ್ರೆಸ್ ಪಕ್ಷದ ಕಚೇರಿ ಯಾವ ಯಾರ ಮುಖ ಆಯ್ತು ಹೆಂಗಾತು ಸವಿಸ್ತರವಾಗಿ ಹೇಳಿದಿಕ್ಕೆ ಹೇಳಿದಿರತ್ತೆ ಅದರಲ್ಲಿ ಮೇನ್ ಅವಾಗ ಶ್ರೀಮತಿ ಲಕ್ಷ್ಮಿ ಅಬ್ಬಾಳ್ಕರ್ ಅವರು ಕಾಂಗ್ರೆಸ್ ಪಕ್ಷದ ಜಿಲ್ಲಾ ಅಧ್ಯಕ್ಷರಿದ್ದರು ಅವರು ಅವ್ರು ಒಂದು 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 ಐದಿಕ ಒಂದು ಇದ್ರು ಅಷ್ಟೇ ಆದರೆ ಕಟ್ಟಡ ನಿರ್ಮಾಣ ಮಾಡಲಿಕ್ಕೆ ಸನ್ಮಾನ್ಯ ಪರಮೇಶ್ವರವರು ಅವರು ಸಿದ್ದರಾಮಯ್ಯ ಅವರು ಆವಾಗ ಆವಾಗಿನ ಲೋಕ ಸಚಿವರಾದ ಮಾದೇವಪ್ಪ ಇಡೀ ರಾಜ್ಯದ ಒಂದು ನಿರ್ಮಾಣ ಸಮಿತಿ ಅಂದರೆ ಕಟ್ಟಡ ನಿರ್ಮಾಣ ಸಮಿತಿ ಅಧ್ಯಕ್ಷ ಮಾಡಿರೋರು ಈ ಭಾಗದ ಬೆಳಗಾವಿ ವಿಭಾಗ ಮತ್ತು ಮೈಸೂರು ವಿಭಾಗ ಎರಡು ಭಾಗಕ್ಕೆ ಎಚ್ ಸಿ ಮಾದೇವಪ್ಪನ ಕಟ್ಟಡ ನಿರ್ವಹಣೆ ಮತ್ತು ಹಣದ ಹಣ ಸಹ ಕೂಡೀಕರಣ ಮತ್ತು ಇನ್ನು ಅನೇಕ ಎಲ್ಲ ವಿಚಾರಗಳಿಗೋಸ್ಕರ ಎಚ್ ಸಿ ಮಾದೇಪ್ಪನ ಕಮಿಟಿ ಅಧ್ಯಕ್ಷ ಮಾಡಿದರು ಅವಾಗ ನಾನು ಎಮ್ ಎಲ್ ಎ ಇದ್ದೆ ನಮ್ದೊಂದು ಗ್ರೂಪ್ ಆಗಿ ಒಂದು ಲಕ್ಷ್ಮೀ ಬಾಳ್ಕರು ನಮ್ಮ ಟೀಮ್ ಆಗಿ ಕೆಲಸ ಮಾಡಿದ್ದು ಪಕ್ಷದ ನಾನು ಮಂತ್ರಿ ಇರಲಿಲ್ಲ ಸತೀಶ್ ಜಗ ಮಂತ್ರಿ ಇದ್ರು ಅವರು ಅವಾಗ ಒಂದು ನಾವು ಒಂದು ಆ ಬಹಳ ನಾನು ಚಿಕ್ಕಮೂರದ ಕಾಂಗ್ರೆಸ್ ಪಕ್ಷದ ಒಂದು ನಿಷ್ಠಾವೊಂದು ಕಾರ್ಯಕರ್ತಾಗಿ ಕೆಲಸ ಮಾಡಿ ಶಾಸಕನಾಗಿ ಆ ಸಂದರ್ಭದಲ್ಲಿ ಬಹುಶಃ ನಾಲ್ಕನೇ ಬಾರಿ ಶಾಸಕ ಐದನೇ ಬಾರಿ ಶಾಸಕ ಇದ್ದೆ ಬಹುಶಃ ಐದನೇ ಬಾರಿ ಶಾಸಕ ಐದನೇ ಬಾರಿ ಶಾಸಕ ಇದ್ದೆ ಇಲ್ಲ ನಾಲ್ಕನೇ ಬಾರಿ ಶಾಸಕಿದ್ದೆ ನಾನು ಒಂದು ಸ್ಪೀಟ್ ಕಾಂಗ್ರೆಸ್ ಪಕ್ಷದಿಂದ ಗೌರವದಂಥ ಅಭಿಮಾನದಿಂದ ಅದರಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡು ಎಲ್ಲ ನಾನು ಅದು ಅಲ್ಲಿ ಈ ಜಾಗ ಟಿ ಆರ್ಟಿವ್ ಸರ್ಕಲ್ ಇದ್ದಂಥ ಜಾಗ ಅಲ್ಲಿ ಶಂಕರಾನಂದ ಸಾಹೇಬರ ಹೆಸರಲ್ಲೇ ಇದ್ದಂಥ ಭಾಳಷ್ಟು ಕಾಂಪ್ಲಿಕೇಟ್ ಜಾಗ ಶಂಕರಾನಂದ ಸಾಂಕರಾನಂದ ಸಾಹೇಬರಿಗೆ ಅವರ ಸುಪುತ್ರಗಳಿಗೆ ನಾವು ಕನ್ವಿನ್ಸ್ ಮಾಡಿ ಖಾಲಿ ಇದ್ದಿದೆ ಕಾಂಗ್ರೆಸ್ ಪಕ್ಷ ನೀವು ನಿಮ್ಮ ತಂದೆಯವರು ಶಂಕರ್ ಸಾಹೇಬ್ರು ಅವ್ರು ತಿಳ್ಕೊಂಡಿದ್ರು ನಿಮ್ಮ ತಂದೆಯವರು ಕಾಂಗ್ರೆಸ್ ಪಕ್ಷದ ಬಹಳಷ್ಟು ದೊಡ್ಡ ಲೀಡರ್ ಆಗಿ ಕಾಂಗ್ರೆಸ್ ಪಕ್ಷ ಸೇವೆ ಮಾಡಿದ್ದಾರೆ ನಾನು ಶಾಸಕ ಒಬ್ಬ ದಲಿತ ಸಮಾಜ ಇಬ್ಬರು ಬರೋದ್ರಿಂದ ಒಂದು ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಕಟ್ಟಡಕ್ಕೆ ದಯವಿಟ್ಟು ಇದರಲ್ಲಿ ಕೋರ್ಟ್ ಗಿಟ್ಟು ಹೋಗಬೇಡ್ರಿ ದಯವಿಟ್ಟು ಬಿಟ್ಟು ಕೊಡೋದು ಕನ್ವಿನ್ಸ್ ಮಾಡಿರಿ ನಾನು ಶಂಕರಾನಂದ್ರ ಓಂ ಪ್ರಕಾಶ್ ಇದ್ರೆ ಅವ್ರಿಗೆ ಓಂ ಪ್ರಕಾಶ್ ಮತ್ತು ಇನ್ನೂ ಮತ್ತೊಬ್ಬ ಸೊಪ್ಪು ಮುಂಬೈ ಇರ್ತಾರೆ ಅವ್ರಿಗಿಬ್ಬರು ಕನ್ವಿನ್ಸ್ ಮಾಡಿ ಆ ಜಾಗ ಬಿಟ್ಟು ಕೊಡಿಸಿದೆ ಬಿಟ್ಟು ಕೊಡಿಸಿ ಆಮೇಲೆ ಕ್ಯಾಬಿನೆಟ್ ಮುಖ ಕ್ಯಾಬಿನೆಟ್ ತಂದು ಅದನ್ನ ಭಾಳ ಕಷ್ಟಪಟ್ಟು ಕ್ಯಾಬಿನೆಟ್ ತಂದು ಆವಾಗ ಕ್ಯಾಬಿನೆಟ್ ಮುಖಾಂತರ ಈ ಆರ್ ಟಿ ಓ ಸರ್ಕಲ್ದಂಥ ಕಾಂಗ್ರೆಸ್ ಪಕ್ಷ ಈಗ ಭವ್ಯದ ಅಪಸ್ಥಿತ ಜಾಗದಲ್ಲಿ ಆ ಜಾಗವನ್ನು ಸಂಕ್ಷೇಮ ಕೊಟ್ಟರು ಆದರೆ ಆ್ಯಕ್ಚುಲಿ ನಾವು ಫ್ರೀಯಾಗಿ ಕೊಡ್ಬೋದು ಆದರೆ ಐವತ್ತು ನಾಲ್ಕು ಕೋಟಿ ಐವತ್ತು ಎರಡು ಲಕ್ಷ ನಾಲ್ಕು ಲಕ್ಷ ಮಾಡಿ ಮುಂದೆ ಆಮೇಲೆ ಒಂದು ರಿಕ್ವೆಸ್ಟ್ ಮಾಡೋಣ ನಾವು ಭಾಳ ಅಮೌಂಟ್ ಜಾಸ್ತಿ ಕಡಿಮೆ ಮಾಡೇ ಪ್ರಯತ್ನ ಮಾಡೋದು ಆವಾಗ ಒಂದು ಈಗ ಆಗಿಬಿಟ್ಟದ ಮತ್ತು ಮಾಡಿ ಕಾಂಗ್ರೆಸ್ ಪಕ್ಷಕ್ಕೆ ಮತ್ತೆ ಸರಿ ಆಗೋದಿಲ್ಲ ಹಾಗೆ ತುಂಬಿಡೋ ನಮ್ಮ ಅಂತ ಪರಮೇಶ್ವರ್ ಮತ್ತು ನಾನು ಕನ್ವಿನ್ಸ್ ಮಾಡಿದಾಗ ನಾವು ಒಂದೇ ಹಂತಲ್ಲಿ ಐವತ್ತು ನಾಲ್ಕು ಲಕ್ಷ ಭಾಳ ಆಗ್ತೀ ಅದನ್ನು ಎರಡು ಇಪ್ಪ ಪಾರ್ಟ್ ಮಾಡಿಕೊಟ್ರು ಇಪ್ಪತ್ತೇಳು ಇಪ್ಪತ್ತೇಳು ಲಕ್ಷ ಎರಡು ಪಾರ್ಟ್ ಮುಖಾಂತರ ಮತ್ತೊಂದು ಆದೇಶ ಮಾಡಿ ಎರಡು ಸಾವಿರ ತುಂಬಿ ನಾವು ಒಂದು ಫಸ್ಟ್ ಕಂತು ತುಂಬಿ ಇಪ್ಪತ್ತೇಳು ಲಕ್ಷ ತುಂಬಿದ ತಕ್ಷಣ ಕ ಕರ್ಕೊಯ್ ಬಾವ ಖಾರ ಖರೀದಿ ಖರೀದಿ ಕೊಡಬೇಕಂತ ಆರ್ಡ್ರ್ ಮಾಡ್ರು ನಾನೇ ಸ್ವತಃ ತ್ರಿಗೇಡಿ ಎಲ್ಲ ಆಫೀಸ್ ಮಾಡಿ ಅವ್ರು ಮಾಡಿದೆ ಇಪ್ಪತ್ತೇಳು ಲಕ್ಷ ಬಾಯಿ ನಾನು ತುಂಬಿದೆ ಖರೀದಿ ಮಾಡಿಸಿದೆ ನೀವು ಸಂತ ಸಂತು ಇಪ್ಪತ್ತೇಳು ಲಕ್ಷ ನಾನು ದಿಲ್ಲಿ ಇದ್ದೆ ಒಬ್ಬರ ಮುಖಾಂತರ ತುಂಬಿಸಿ ಆಮೇಲೆ ಅವ್ರನ್ನ ಕೊಟ್ಟೆ ಅದನ್ನ ಕೆಲವೊಂದು ಒಬ್ಬರು ಕೊಟ್ಟು ತುಂಬಿಸಿ ಆಮೇಲೆ ಸಂದರ್ಭದು ಖರೀದಾದಂತ ಭಾಳಷ್ಟು ಅದು ಹೆಣ್ಣು ತುಂಬಿತ್ತು ಅದು ಬೆಳ್ಳಿಗಾಗಲ್ಲ ಆಮೇಲೆ ಮುಂದಿನ ಹಂತದಲ್ಲಿ ನಾ ಮಂತ್ರೆ ಇದೆ ನಾನು ಮಂತ್ರಿ ಆದ ನಂತರ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಆದ ನಂತರ ಮೊದಲು ಒಂದು ಕೋಟಿ ರೂಪಾಯಿ ಕೊಟ್ಟು ನಾನು ಮತ್ತೆ ಒಂದು ಕೋಟಿ ಇಪ್ಪತ್ತು ಲಕ್ಷ ರೂಪಾಯಿ ಕೊಟ್ಟಿನ ನಾನು ಖರೀದಿಗೆ ಮತ್ತು ಒಂದು ಕಟ್ಟಡ ಆಮೇಲೆ ಭಾಳಷ್ಟು ಗೋಲ್ಮಾಲ ಆಗಿದೆ ಅದರಲ್ಲಿ ಅದು ಯಾರು ಮಾಡಿದ ನಾನು ಆಫ್ರಿಡ್ಬೇಕಾಗಿ ಹೇಳ್ತೀನಿ ನಾನು ಅದರಲ್ಲಿ ತೊಗೊಂಡು ಈಗಿನ ನಾವು ಕಟ್ಟಿದ ಎದುರು ತಟ್ಕೋಂಥ ಜನ ಅಥವಾ ದುಡ್ಡು ತಗೊಂಡು ಎಲ್ಲ ತಿಂದು ಗೋಲ್ಮಾ ಮಾಡಿದ್ದಾರೆ ಭಾಳಷ್ಟು ಅದನ್ನು ಬೇಕಾದ್ರೆ ನಾನು ಆಮೇಲೆ ಮುಂದಿಂದ ಹೇಳ್ತೀನಿ ಯಾರು ಹೇಳೋದು ಅದು ಒಂದು ಕಾಂಗ್ರೆಸ್ ಪಕ್ಷದ ಆಯಿತು ಅದನ್ನು ನಾ ಮಾಡೋದು ಇವತ್ತು ಲಕ್ಷ್ಮೀ ಬಾಬಾ ತಪ್ಪು ಕಾಂಗ್ರೆಸ್ ಪಕ್ಷದ ನ ಮಾಡಿ ನಾನು ಅದನ್ನು ಒಬ್ಬ ಅದರ ಎಲ್ಲ ಶಾಸಕರ ಅವಾಗ ಯಾರೇ ಶಾಸಕದರ ಎಲ್ಲ ಶಾಸಕರು ಇಪ್ಪತ್ತು ಇಪ್ಪತ್ತೈದು ಲಕ್ಷ ಎಲ್ಲ ಕೊಟ್ಟು ಕಟ್ಟಿದ್ದಾರೆ ಲಕ್ಷ್ಮೀ ಹಬ್ಬ ಕಡೆ ಹೇಳ್ಕೊಟ್ಟು ಗೊತ್ತಿಲ್ಲ ಅವ್ರು ಏನು ಹತ್ರ ಗೊತ್ತಿಲ್ಲ ಅದನ್ನು ಇವತ್ತು ಅದನ್ನು ಆ ಕಟ್ಟಡ ನಿರ್ಮಾಣ ಆಗಿದ್ದಕ್ಕೆ ಇವತ್ತು ಸುಳ್ಳು ಪ್ರಚಾರ ಮಾಡಿ ಡಿ ಕೆ ಶಿವಕುಮಾರ್ ಅವರು ರಾಜ್ಯ ಜನತೆಗೆ ಕಾಂಗ್ರೆಸ್ ಪಕ್ಷಕ್ಕೆ ಮತ್ತು ರಾಜ್ಯ ಸೂಳು ಹತ್ರ ಅಂದ್ರೆ ನಾನು ಇವತ್ತು ಈ ಮಾಡ್ತೇನೆ ಇಚ್ಛೆ ನೋಡ್ರಿ ಕಾಂಗ್ರೆಸ್ ಆಂತರಿಕ ಸಂ ನನಗೆ ಸಂಬಂಧ ಇಲ್ಲ ನಾನು ಬಿಜೆಪಿ ಪಕ್ಷದ ಎಂ ಎಲ್ ಎಲ್ಲ ಅದ ಮುಗಿದ ಇವತ್ತು ನಾನು ಬಿಜೆಪಿ ಒಬ್ಬ ನಿಷ್ಠಾವಂತ ಶಾಸಕ ನಿಷ್ಠಾವಂತ ಕಾರ್ಯಕ್ರಮ ಕೆಲಸ ಮಾಡ್ತೇನೆ ಅದ್ರ ಬಗ್ಗೆ ನೋ ಕಮೆಂಟ್ಸ್ ರಮೇಶ್ ಜಾರಕಿಹೊಳಿ ಅವರ ಪಾತ್ರ ದೊಡ್ಡದಿತ್ತು ನಿಜ ಅವ್ರು ಸಮಯದಲ್ಲಿ ಅದು ಏನಾದ್ರೆ ಗೊತ್ತಿಲ್ಲ ನಾ ಪಕ್ಷ ಬಿಟ್ಟಿದ್ದೇನೆ ನಾ ಬಿಜೆಪಿ ಪಕ್ಷದ ಅದು ಸಹಿತ ಇವತ್ತು ಕಾರ್ಯಾಲಯ ಆಗಕ ಅದನ್ನು ಸಹ ಜಾಗ ನಾನು ಓಡೇಡ್ ಮಾಡಿದೆ ಸತೀಶ್ ಜಾರಕಿಹೊಳಿ ಅವರ ಕೊಡುಗೆ ಏನ್ ಸರ್ ಅಲ್ಲಿ ಯಾಕಂತಂದ್ರ ಈಗ ಕೆಲವರು ಇದು ತಗೋತಾ ಇದಾರೆ ಸತೀಶ್ ಜಾರಕಿಹೊಳಿ ಏನಾದ್ರು ಪಡುಗೆ ಐತೆ ಇಲ್ಲ ಅವ್ರು ಆಮೇಲೆ ಮುಂದಿನ ದಿನದಲ್ಲಿ ಅವ್ರ ಕೊಡುಗೆ ಅದೇ ಅವರು ಕೊಡುಗೆ ಇದೆ ಇಲ್ಲಿ ನನಗೆ ಬರೋಲ್ಲ ನಾನು ಪಕ್ಷ ಬಿಟ್ಟ ನಂತರ ಆಮೇಲೆ ಕಟ್ಟಡ ಶುಭ ಹಾಪ ಹರಿದಾಗದೆ ಮುಂದಿನ ದಿನದಲ್ಲಿ ಕೈ ಹಚ್ಚಿ ಪೂರ್ವಪ ಮಾಡಿ ಯುವ ಸಿ ನಿರ್ವಹಣೆ ಘೋಷಣೆ ಸಹಿತ ಅವ್ರು ಕಾಂಗ್ರೆಸ್ ಪಕ್ಷದ ದಿನ ಪ್ರತಿ ತಿಂಗಳು ನಡೆಸಲಿಕ್ಕೆ ದುಡ್ಡು ಕೊಡ್ತಾರೆ ಅವ್ರಿಗೆ ಅವ್ರು ನಡ್ಸೋದ್ ನಾನು ಕೇಳಿದ್ದೀನಿ ನಂಗೆ ಗೊತ್ತಿಲ್ಲ ಅವ್ರ ಅವ್ರ ಅವರು ಅದರ ಕಾಂಗ್ರೆಸ್ ಪಕ್ಷದ ಕಚೇರಿ ಪೂರ್ವ ಆಗ್ಲಿಕ್ಕೆ ಮತ್ತೆ ಇವತ್ತು ನಿರ್ವಹಣೆ ಮಾಡ್ಲಿಕ್ಕೆ ಅವ್ರದ್ದು ಕೈ ಇದೆ ಅಂತ ಇವತ್ತು ಹೇಳಕ್ ಇಚ್ಛೆಸ್ ನಾವು ಬರ ಕೊಟ್ಟಿಲ್ಲ ಡಿ ಕೆ ಶ್ರೀ ಬರ ಕೊಟ್ಟಿಲ್ಲ ಅವ್ನು ಅಲ್ಲೇ ಅಲ್ಲೇ ಬ್ಲಾಕ್ ಮಾಡಿದ ಬರ ಕೊಟ್ಟಿಲ್ಲ ನಾನೇದಾಗ ಡಿ ಕೆ ಇಂಟ್ರೂ ಕೊಟ್ಟಿಲ್ಲ ಇಲ್ಲ ನಮ್ ಸಂಬಂಧ ಪಕ್ಷದ ಕಾಂಗ್ರೆಸ್ ಆಂತರಿಕ ಸಮಸ್ಯೆ ನಾನು ನಾ ಕಾಂಗ್ರೆಸ್ ಪಕ್ಷ ಶಾಸಕ ಶಾಸಕ ಮಂತ್ರಿ ಬೆಳಗಾವಿ ಜಿಲ್ಲೆ ಉತ್ಸವದ ಬರ ಕೊಟ್ಟಿರ್ಲಿ ನಾನ್ ಬರ ಕೊಟ್ಟಿಲ್ಲ ನಾನು ನನ್ನ ಅಧಿಕಾರ ಇಡಿಸಿದ ಬಟ್ ಸಾಮೂಹಿಕ ನಾಯಕತ್ವ ಬೆಂಗಳೂರು ಮಟ್ಟದಲ್ಲಿ ಡಿ ಕೆ ಶಿವಕುಮಾರ್ ಸಲಹೆ ಸೂಚನೆ ಸ್ವೀಕಾರ ಮಾಡಿದ ಬಟ್ ಬೆಳಗಾವಿ ಜಿಲ್ಲೆ ಜಿಲ್ಲೆಯಲ್ಲಿ ಎಂಟು ಕೊಟ್ಟಿಲ್ಲ ಈಗ ನೀವು ಜಿಲ್ಲಾ ನೀವು ಮಂತ್ರಿ ಇದ್ದಾಗ ಒಂದು ಕೋಟಿ ರೂಪಾಯಿ ಕೊಟ್ಟಿದ್ರಿ ಅದೂ ಯಾವಾಗ ಹೇಳ್ತಾ ಇದ್ರಿ ಬಂದು ಹೇಳ್ತಾನೆ ಬಂದು ಹೇಳ್ತಾನೆ ಜಿಲ್ಲಾ ಯಾರು ಗೊತ್ತ ಲಕ್ಷ್ಮೀ ಅಧ್ಯಕ್ಷರು ಅವ್ರ ಏನ್ ಬರ್ಕೊಂಡ್ ದೇವ್ರ ಗೊತ್ತು ಒಂದು ಈಗ ನಿಮ್ ಕೂಡ ನಿಮ್ ಚಂದ ಮಾಡುದ್ರೆ ಬಿಟ್ಟದ್ದು ನಮ್ಗ ಅದ್ ಯಾರ ಬರ್ಕೊಂಡ್ರೆ ಯಾರು ಬರ್ತಾರೆ ಅದು ಕಾಂಗ್ರೆಸ್ ಪಕ್ಷ ಸದಸ್ಯ ಕೇಳ್ಬೇಕು ನನ್ ಡ್ಯೂಟಿ ಅದು ಅವ್ರ್ ಕೇಳ್ಬೇಕು ನನ್ ಸಾಕಷ್ಟು ಆಗಿದೆ ಹಾಗಾದ್ರೆ ವಿನಯ್ ನಾವು ವಿನಯ್ ನಾವು ಕೇಳ್ರಿ ಗೊತ್ತಾಗತ್ತ ಆಮೇಲೆ ಮುಂದಿನ ದಿನ ನೀವು ನಾವು ಇಟ್ಟಿ ಅದ ಅಧ್ಯಕ್ಷ ಇವ್ರ ಏನೋ ಮೇಲೇನೋ ಆದ್ರೆ ಬೆಳಂಗ್ರೆ ಅವಾಗ ವಿನಯ್ ನಾವು ಇಟ್ಟು ಯಾರೇ ಗೋಲ್ ಮಾಡೋ ಅವ್ರಿಗೆ ಗೊತ್ತೈತೆ ನನಗ ಅವ್ರ ಹೆಸರು ಬಂದ್ ನನಗೆ ಹೇಳಿದಾರೆ ಅದನ್ನ ಹೇಳಕ್ ಬರೋದಿಲ್ಲ ಈಗ ಪಕ್ಷ ಆಂತರಿಕ ಸಮಸ್ಯೆ ಹೇಳಕ್ ಬರುದಿಲ್ಲ ವಿನಯ್ ನಾವು ಇಟ್ಟು ಕೇಳಿ ಅವ್ರು ಎಟ್ ಇಸ್ಕೊಂಡಾರ ಖರ್ಚು ಹಾಕಿದ್ ಹೊಳೆ ಎಟ್ ಇಸ್ಕೊಂಡಾರ ಎಟ್ ಏನು ಯಾಕೆ ಐಡಿ ತಗೊಂಡ್ರ ಅದ್ರ ಕಾಗಲ್ಲಿ ಅಲ್ಲಿ ಅವ್ರ ನಾವು ಇಟ್ಟು ವಿನಯ್ ನಾವು ಇಟ್ಟು ಕೇಳ್ರಿ ನಂಗೆ ಗೊತ್ತೈತೆ ನನಗೆ ಹೇಳಿದ್ರ ಹೆಸರುಗಳ ನಾ ಹಾಂಗಿಲ್ಲ

ಕೊಡಿ ರಾಜ್ಯ ರಾಜ್ಯ ಪ್ರವಾಸ ಏನ್ ಅದನ್ನು ಕಟ್ಟುದು ನೋಡಿ ನಮ್ಮ ಉದ್ದೇಶ ವಿಜೇಂದ್ರನ್ನ ತೆಗಿಬೇಕಂತ ಹೋರಾಟ ನಡೆದ ನಿಜ ಸುಳ್ಳು ಹಾಕಿರೋದು ಅದನ್ನ ಹೈಕಮಾಂಡ್ ಏನ್ ಏನ್ ಅದ್ರ ಬಗ್ಗೆ ನಾವು ಬದ್ತದೆ ಹೇಗೆ ತರ ಬಿಡ್ತಾರೆ ಹೈಕಮಾಂಡ್ ಗೊತ್ತು ಆದ್ರೆ ಯಡಿಯೂರಪ್ಪನವ್ರ ಬಗ್ಗೆ ಪದೇ ಪದೇ ಅವ್ರ ಬಗ್ಗೆ ಅಪಾರ ಗೌರವದ ಅವರು ರಾಜ್ಯ ಪ್ರವಾಸ ಸ್ವಾಗತ ಅವ್ರು ಯಾಕೆ ಸೊಗ ಟೂರ್ ಮೊದಲು ಕ್ಲಿಯರ್ ಮಾಡೋಕ್ಕವರು ಮಗನ ಭದ್ರ ಮಾಡೋಕೆ ಮಗನ ಭದ್ರೆ ಮಾಡೋಕರು ಪಕ್ಷ ಭದ್ರ ಮಾಡೋದರು ಅವ್ರು ಕ್ಲಿಯರ್ ಮಾಡಬೇಕು ಆ ಪದೇ ಪದೇ ಪ್ರತಿ ಹಂತದಲ್ಲಿ ಹೈಕಮಾಂಡನ್ನು ದಯವಿಟ್ಟು ನಿಮ್ಮ ಬಗ್ಗೆ ಗೌರವ ಇದಲ್ಲ ಅಲ್ಲ ನೀವು ಕೊನೆ ಹಂತದಲ್ಲಿ ಬಂದ್ರಿ ಈಗ ವಯಸ್ಸಾಗಿದೆ ನಿಮ್ಮ ಪ ಪಕ್ಷ ಎಲ್ಲ ಕೊಟ್ಟಿದೆ ನಿಮಗೆ ಪಕ್ಷನ ಬ್ಲಾಕ್ ಮಾಡಬೇಡಿ ದಯವಿಟ್ಟು ನಿಮ್ಮದು ಸಹಿತ ವಿಜಯದರ್ಮಿಂದ ನೀವು ಹಾಳು ನಾನು ಅದೇ ಮುಖಾಂತರ ಮನವಿ ಮಾಡ್ಕೋತೀನಿ ದಯವಿಟ್ಟು ಮಗನಾಗಿ ನೋಡ್ಬೇಡ್ರಿ ಫೇಲ್ ಆದಂತ ಅಧ್ಯಕ್ಷ ತಿಳ್ಕೊಂಡು ದಯವಿಟ್ಟು ಹೈಕಮಾಂಡ್ ಕನ್ವಿನ್ಸ್ ಮಾಡಿ ಹೊಸ ಅಧ್ಯಕ್ಷ ಮಾಡಕ್ಕೆ ನೀವು ಸಹಕಾರ ಕೊಡಿ ನಿಮ್ಮ ಕೊಡುಗೆ ಬಹಳ ಅಪಾರ ಕೊಡುಗೆ ಇದೆ ವಿಜೇಂದ್ರ ಬೆಣ್ಣೆ ನೀವು ಹಾಳಾಕ್ರಿ ಈ ಸಂದರ್ಭ ಹೇಳಕ್ಕೆ ಇಚ್ಛಪ್ಪ ಅವ್ರು ಯಾರು ಬೇಕಾ ಮಾಡೋಣ ಯಾರು ಮಾಡಿ ಸ್ವಾಗತದೆ ನಮಗೆ ಯಾರನ್ನ ಯಾರ ಹೆಸರು ಸ್ವಾಗತ ಮಾಡಿದೆ ಯಡಿಯೂರಪ್ಪನೂ ಇನ್ನು ಮತ್ತೊಂದ್ಸಲ ಅದನ್ನ ರಾಜ ಚೂರು ಮಾಡಿ ನಾವು ಸ್ವಾಗತ ಇದೆ ಮಕ್ಕ ಮಗನ ಕುರ್ಚಿ ಬದ್ದು ಮಾಡಕ್ಕೆ ಬ್ಲಾಕ್ಮ್ ಮಾಡಿದ್ರು ಏನ್ ಪಕ್ಷ ಸಂಘಟನೆ ಚೇರ್ಮನ್ ಈ ಸಂದರ್ಭ ಮಾಡ್ತೀನಿ ಇಲ್ಲ ಅದ್ ನೂರು ಅಧ್ಯಾಯ ಕ್ಲೋಸ್ ಆಯ್ತು ಅದನ್ನ ಹೇಳಿದ ಹೇಳ್ತೇನೆ ಅದು ಅವ್ರ ಅಂದದ್ದು ಶಬ್ದಕ್ಕೆ ನಂದ ತಕ್ಕರ ಇದೆ ಅದಕ್ಕೆ ನಾ ಇಲ್ಲ ಆ ಶಬ್ದಕ್ ನಾ ಏನಂದ್ರೆ ಗೊತ್ತಿಲ್ಲ ಅವ್ರು ಹೇಳ್ತಾರ ಅವ್ರು ಅಂದಿಲ್ಲ ತರುವ ಅವ್ರು ಅಂದಿದ್ರ ತಪ್ಪು ಅದ್ರ ಬಗ್ಗೆ ನಾ ಆದ್ರೆ ಒಂದೇ ನೋಡ್ರಿ ರಾಜಕಾರಣದಲ್ಲಿ ಓರ್ ಸೈಡ್ಗೆ ಭಾಳ ಸಿ ಎಂ ಇಬ್ರಾಹಿ ಇಂದಿರಾ ಗಾಂಧಿ ಏನು ಬೇಕಾದ ಮಾತಾಡಿದ್ರು ಸಿ ಎಂ ಇಬ್ರಾಂ ನಡೆದಾಗ ಇಂದಿರಾಗಾಂಧಿ ಪ್ರಧಾನಮಂತ್ರಿ ಸಿ ಎಂ ಇಬ್ರಾಹಿ ಪದೇ ಅವ್ರು ತೆಗೆದ್ ಹಿಂದಿ ಕ್ಲಿಪ್ಪಿಗೆ ನೋಡೋದು ರಾಜಕಾರಣದಲ್ಲಿ ಓವರ್ ಸೈಡ್ ಮಾತಾಡೋದು ದೊಡ್ಡ ವಿಷಯ ಅಲ್ಲ ದೊಡ್ಡದು ಮಾಡಬಾರ್ದು ಅದು ಮುಗಿಸ್ಬೇಕಷ್ಟೆ ಅದನ್ನು ರಾಜಕಾರಣದಲ್ಲಿ ನಾವು ನಾವು ಅದನ್ನು ವೈಯಕ್ತ ನಾವು ಯಾರೂ ರಾಜಕಾರಣದಲ್ಲಿ ಸುದ್ದಿರಲ್ಲ ಎಲ್ಲರೂ ತಪ್ಪು ತಪ್ಪು ಏನೋ ಮಾತಾಡ್ತಾರೆ ಸ ಅದಕ್ಕೆ ಹುಳಿ ಮಾಡಬೇಕಾಯ್ತು ಅವ್ರು ಅತಿ ದೊಡ್ಡದು ಮಾಡಿ ಅದನ್ನು ನಮ್ಮ ವಿಧಾನಸಭೆಗೆ ಒಂದು ಅಗೌರವ ಅದಕ್ಕೆ ನೋ ಕಾಮೆಂಟ್ಸ್ ಅದಕ್ಕೆ ನೋ ಬೇರೆ ಹೇಳಿ ಬಿಜೆಪಿ ಪದೇ ಪದೇ ಹೇಳಲ್ಲ ಒಂದು ಲೀಡರ್ಶಿಪ್ ಸರಿ ಇಲ್ಲ ಕೊನೆಗೆ ಹೈಕಮಾಂಡ್ ಏನ್ ತಿಳಿದ್ ಅವ್ರು ಮಾಡಿದ್ರೆ ಗೊತ್ತಿಲ್ಲ ಅವ್ರು ಏನ್ ನಮ್ ಬಂದ್ ಹೈಕಮಾಂಡ್ ಏನ್ಮಂತ ಗೊತ್ತಿಲ್ಲ ಆಗ್ಬೇಕು ಹೇಳಿದ್ರು ಆಗ್ಬೇಕಾದ್ರೆ ಆಗದೇ ಬಿಡುದಕ್ಕೆ ಗೊತ್ತಿಲ್ಲ ಆದ್ರೂ ಸ್ವಾಗತ ಸ್ವಾಗತ ಆಗದ್ದು ಸ್ವಾಗತ ನಾನು ಬಿಜೆಪಿ ಪಕ್ಷ ಒಪ್ತೇನೆ ವಿಜೇಂದ್ರ ಒಪ್ಪುದಿಲ್ಲ ಈಗ ಮೂರು ಹಂತದ ನಾಲ್ಕನೇ ಹಂತದ ನಾಳೆ ಮುಂದಿನ ವಾರ ಈ ಈ ಬುಧವಾರ ಮುಂದಿನ ಗುರುವಾರ ಶುಕ್ರವಾರ ನಮ್ದು ಈ ಬರು ಶುಕ್ರಲ್ಲಿ ನೆಕ್ಸ್ಟ್ ಶುಕ್ರ ಗುರುವಾರ ಶುಕ್ರಲ್ಲಿ ಬೆಂಗಳೂರು ಕೂಡ್ತೇವೆ ಮುಂದಿನ ಹಂತದಲ್ಲಿ ಹೇಗೆ ಮಾಡ್ಬೇಕು ಅಂತ ಚರ್ಚೆ ಮಾಡಿದೆ ಯಾಕಂದ್ರೆ ಈಗ ಬಹುಶಃ ಅಂದಾಜು ಈ ಬಜೆಟ್ ಸೆಷನ್ ಅಲ್ಲಿ ಕಾನೂನು ರಚನೆ ಆಗ್ತದೆ ನಾವು ಕೊಟ್ಟಂತ ಯಾಕಂದ್ರೆ ಬೀದರ್ ಗುಲ್ಬುರ್ಗ ಮತ್ತು ಬಳ್ಳಾರಿ ಬೆಳಗಾವೆಲ್ಲ ಕೊಟ್ಟದ್ದು ಇಡೀ ರಾಜ್ಯಕ್ಕೆ ಮತ್ತೆ ರಾಜ್ಯ ದೇಶದಲ್ಲೆಲ್ಲ ಇದೇ ತರ ಆಗತದೆ ಮನವರಿಕೆ ಆಗೈತೆ ಅದನ್ನ ಒಪ್ಪು ಇನ್ನೂ ಕೆಲವೊಂದು ಜಿಲ್ಲೆಯಲ್ಲಿ ಭಾಷೆ ಆದ್ರೆ ಅಲ್ಲಿ ಮುಂದಿನ ದಿನದಲ್ಲಿ ಡೇಟ್ ಫಿಕ್ಸ್ ಮಾಡ್ತೀವಿ ಮುಂದಿನ ಹಂತದಲ್ಲಿ ನಿಮ್ಗೆ ಎಲ್ಲ ಮಂದಿರಗಳು ಈಗ ಗಂಗಾ ನದಿ ನಲವತ್ತೈದು ದಿವಸ ಒಂದು ಫೋರ್ಟಿಫೈವ್ ನದಿ ಎರಡು ದಿವಸ ಮೂರನೇ ದಿವಸ ಬಟ್ ದಿವಸ ಒಂದು ಸೋಲು ಬರ್ತಾನೆ ನಾವು ಪಕ್ಷ ಗಟ್ಟಿ ಮಾಡಿ ಇಪ್ಪತ್ತೆಂಟಕ್ಕೆ ಚುನಾವಣೆ ಅದಕ್ಕೆ ಮೊದಲು ಚುನಾವಣೆ ಗೊತ್ತಿಲ್ಲ ಪೂರ್ವ ಪ್ರಮಾಣದ ಬಿಜೆಪಿ ಸರ್ಕಾರ ನೂರ ಮೂವತ್ ನೂರಂತ ಸಂದರ್ಭ ಕೆಲಸ ಮಾಡುತ್ತೇವೆ ಅಶೋಕ್ ಅವ್ರು ಹೇಳ್ತಾ ಇದ್ದಾರೆ ಈ ಹಿಂದೆ ಕೂಡ ಬೆಳಗಾವಿಯಿಂದಲೇ ಸರ್ಕಾರ ಬಿದ್ದಿತ್ತು ಈಗ ಮತ್ತೆ ಬೆಳಗಾವಿಯಿಂದಲೇ ಸರ್ಕಾರ ಬಿಡಿ ಕ್ಲೈಮೇಟ್ ಬಂದ್ ನಿಜ ರಾಜ್ಯ ದೇವದೇವ ಅದ ಬಂದೈತೆ ಯಾಕೆ ಸ್ಟಾರ್ಟ್ ಆಗಿದೆ ಈ ಸಂದರ್ಭದಲ್ಲಿ ನಿನ್ನೆ ಸಿ ಎಂ ಅವರು ಭೇಟಿಯಾದ ಸನ್ಮಾನ್ಯ ಎಂ ಬಿ ಪಾಟೀಲ್ ಭೇಟಿ ಆಗಿದ್ದಾರೆ ಸತೀಶ್ ಜಾರಕಿಹೊಳಿ ಭೇಟಿ ಆಗಿದ್ದಾರೆ ಅನೇಕ ನಾಯಕರು ಹೇಳಿದ್ದಾರೆ ಹೆಂಗಾದ್ರೆ ಮತ್ತೆ ಬೆಳಗಾವಿ ಸ್ಟಾರ್ಟ್ ಆಗಿದೆ ನೋಡಿ ಹೇಳಿದ್ದಾರೆ ಅವಾಗ ಅವರು ಹೇಳಲಿಲ್ಲ ಅವಾಗ ಸಿದ್ದರಾಮಯ್ಯ ನಮ್ಮ ನಾಯಕರದು ಎಲ್ಲ ಸರ್ಕಾರ ಬಿತ್ತು ಈಗ ಅವರು ಹೇಳದಕ್ಕೆ ಮುಂದಿನ ಅವರು ಅನ್ನೋದು ಅವರೇ ಕಾರಣ ಸಿದ್ದರಾಮಯ್ಯ ಕಾರಣ ಕಾರಣದ ಇಲ್ಲಪ್ಪ ನಾ ಅದ ಮಾತ್ರ ನಿನ್ನಿಂದ ಮಾತ್ರ ನಿನ್ನೆ ಆಗ ಫಸ್ಟ್ ಟೈಮ್ ನಾನು ಶಾಸಕ ಮಾಧ್ಯಮ ಬಂದದ್ದು ಎಷ್ಟು ಕರೆಯುತ್ತೆ ಗೊತ್ತಿರಲಿಲ್ಲ ನಾನು ನಿಜ ಅನ್ನೋ ಸುಳ್ಳ ಕೇಳಿದ ನಿಜ ಅರ್ಧದೇ ನಾ ಇವತ್ತು ಪ್ರಶ್ನೆ ಮುಖ್ಯ ಯಾಕೆ ಸುಳ್ಳು ಪ್ರಚಾರ ಮಾಡಿ ಯಾರೋ ಪಾಪ ಯಾರು ಕೆಟ್ಟಾರ ಪುಣ್ಯಾತ್ಮಗಳು ಕಟ್ಟಿದಾರೆ ರೊಕ್ಕ ಹಾಕಿ ಯಾರೋ ಅದನ್ನ ಕಿಡಿತು ಅಂದ್ರೆ ಇವತ್ತು ಪ್ರಶ್ನಕೇನೆ ಹೇಳ್ತಾನೆ ಜಾರಕಿಹೊಳಿ ಸೈಲೆಂಟ್ ಆಗಿರ್ಬೇಕು ಸೈಲೆಂಟ್ ಇರಬೇಡ್ರಿ ನಾವು ಉಗ್ರ ಆದ್ರೆ ಅವ್ರು ಉಳಗಾಲದ ಉಗ್ರ ಅವ್ರು ಮುಗಿಸ್ತಾರ ಈಗ ಸತೀಶ್ ಅವರು ಕೆಲವು ದಿನಗಳಿಂದ ಉಗ್ರ ಆಗಿದ್ದಾರೆ ಭೇಟಿ ಆಗಿದ್ದಾರೆ ಅಧ್ಯಕ್ಷರ ಬದಲಾವಣೆ ಬಗ್ಗೆ ಸ್ಪಷ್ಟಪಡಿಸ್ರಿ ಅವರು ಮುಂದುವರಿಯೋದಿ ಸ್ಪಷ್ಟಪಡಿಸಿ ಇಲ್ಲಾಂದ್ರೆ ಬದಲಾವಣೆ ಮಾಡ್ಬೇಕಾಗುವಂತ ನೋಡ್ರಿ ನಾನು ಬಿಜೆಪಿ ಪಕ್ಷದ ಹೇಳ್ತೇನೆ ಕಾಂಗ್ರೆಸ್ ಪಕ್ಷ ಸಂಬಂಧ ಇಲ್ಲ ಥ್ಯಾಂಕ್ ಯು ಸರ್ ಸತೀಜಾ ಕೇವಲ ಅವರು ಅಧ್ಯಕ್ಷ ಆದರೆ ನನಗೆ ಗೊತ್ತಿಲ್ಲ ನಾವು ಬಿಜೆಪಿ ಬಿಜೆಪಿ ಗೆ ಟಾಪ್ ಕಾಂಪಿಟಿಟರ್ ಬಿಜೆಪಿ ಗೆ ಮುಂದಿನ 28 ರ ಆರಾಮ ಬಿಜೆಪಿ 100 ನೌಚೇಟ್ ತರುತ್ತಾ ನಾವು ವಿಜಯ್ ನೇತೃತ್ವದ ಸರಿಪಡಿಸರೆ 100 ತರುತ್ತಾ ಹೆಂಗಾನಾಮ್ ಪಕ್ಷದ ಅವ್ರ ಅಂತರಿಕ ಸಮಸ್ಯೆ ಹಿಂಗ ಬಿಟ್ರು ಕಷ್ಟ ಇದೆ ಅವ್ರ ಮುಂದ 1000 ಬಿಡ್ತಾರೋ ಹೈಕ ಮಾಡ್ ಫಸ್ಟ್ ನೀರದು ತಗೋಬೇಕಂತೆ ಈ ಸಂದಮ್ಮ ನೀ ಮಾಡ್ತೀರಾ ಸರಿ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಹಿಂದುಳಿದವರೇ ಸಿಎಂ ಆಗ್ಬೇಕು ಇಲ್ಲ ನಾ ಮಾಡಿಲ್ಲ ಭಾಷೆ ಎಪ್ಪತ್ನಾಲ್ಕು ಪರ್ಸೆಂಟ್ ಹಿಂದುಳು ಜನ ಮಾಡಿಸಬೇಕಂದ್ರೆ ಸಿಎಂ ಆಗಬೇಕಂತ ಹೇಳಿಲ್ಲ ನಾನು ಈ ಮೀಸಲಾತಿ ಬಗ್ಗೆ ಮುಂದೆ ಮುಂದೆ ಬಿಜೆಪಿ ಸರ್ಕಾರ ಬಂದಾಗ ನಮ್ಮ ಹಿಂದೂ ಜನ ನ್ಯಾಯ ಸಿಗೋದ್ ನಾನು ನಮ್ ಮುಖ್ಯಮಂತ್ರಿ ಹೇಳಿಲ್ಲ ಮುಖ್ಯಮಂತ್ರಿ ಆದರೆ ಬಹಳ ಸಂತೋಷ ಆದರೆ ಎಲ್ಲರಿಗೂ ಎಪ್ಪತ್ನಾಲ್ಕು ಪರ್ಸೆಂಟ್ ಜನಾಂಗಕ್ಕೆ ನ್ಯಾಯ ಸಿಗಬೇಕು ಅನ್ಯಾಯ ಆಗಿದೆ ಅಂತ ಹೇಳಿದ್ರೆ ಆಟ ಥ್ಯಾಂಕ್ ಯು ಹತ್ರ ಎಲ್ಲರೂ ಬರ್ತಾರೆ ಥ್ಯಾಂಕ್ ಯು ಸರ್